ಒಂಬೈನೂರ ತೊಂಬತ್ತೊಂಬತ್ತರಿಂದ ಇಲ್ಲಿ ತನಕ ನಾವು ನಲವತ್ತೊಂದು ಸಾವಿರ ಸ್ಕಾಲರ್ಶಿಪ್ ನ ಪೇ ಮಾಡಿದೀವಿ. ಸೊ ನಮ್ಮ ಮೇನ್ ಉದ್ದೇಶ ಏನಂದ್ರೆ, ಬಡ ಮಕ್ಕಳನ್ನ, ಅಂದ್ರೆ ಬಡ ಮಕ್ಕಳು ಯಾರು ಓದೋದ್ರಲ್ಲಿ ಹುಷಾರಿರ್ತಾರೆ, ಆ, ಚೆಂದ ಮಾಡಿ ಓದ್ತಾ ಇರ್ತಾರೆ, ಅವ್ರಿಗೆ ಸ್ಕಾಲರ್ಶಿಪ್ ನ ಕೊಟ್ಟು ಅವ್ರು ಅವ್ರ ಕಾಲ್ ಮೇಲೆ ನಿಂತ್ಕೊಂಡು ಅವರ ಫ್ಯಾಮಿಲಿನ ನೋಡ್ಕೊಳ್ಳುವಂತ ನೋಡ್ಕೊಳ್ಳೋ ಹಾಗಾಗ್ಬೇಕು ಅನ್ನುವಂಥದ್ದು ನಮ್ಮ ಮೇನ್ ಉದ್ದೇಶ. ಬರುವ ಐದರಿಂದ ಏಳು ವರ್ಷಗಳಲ್ಲಿ ಪ್ಯಾನ್ ಇಂಡಿಯಾ ಲೆವೆಲ್ ಎಲ್ಲ ರಾಜ್ಯಗಳನ್ನ ಕವರ್ ಮಾಡಿಬಿಟ್ಟು ಒಂದು ಲಕ್ಷ ಸ್ಕಾಲರ್ಶಿಪ್ ನ ಕೊಡುವಂತ ಗುರಿಯನ್ನ ಹೊಂದ್ಕೊಂಡಿದೀವಿ. ಸೊ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಕರ್ನಾಟಕ ಸ್ಕಾಲರ್ಶಿಪ್ ಓಪನ್ ಆಗಿದೆ ಮಕ್ಕಳಿಗೆ. ಸೊ ಎಲಿಜಿಬಿಲಿಟಿ ಕ್ರೈಟೀರಿಯಾ ಏನೇನು, ಎಲಿ ಯಾವ ಮಕ್ಕಳು ಅಪ್ಲೈ ಮಾಡ್ಬೋದು ಅಂದ್ರೆ, ತೊಂಬತ್ತು ಪರ್ಸೆಂಟ್ ಅಥವಾ ಅದಕ್ಕಿಂತ ಮೇಲೆ ಇರುವಂತ ಮಕ್ಕಳು ಯಾರು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಹತ್ತನೇ ತರಗತಿಯಲ್ಲಿ ತೊಂಬತ್ತು ಪರ್ಸೆಂಟ್ ಮತ್ತೆ ಅದಕ್ಕಿಂತ ಮೇಲೆ ಅಂಕ ಪಡೆದಿರ್ತಾರೆ ಅವರು, ಮತ್ತೆ ಇನ್ಕಮ್ ರೇಂಜ್ ಬಂದ್ಬಿಟ್ಟು ಎರಡು ಲಕ್ಷದ ಒಳಗಡೆ ಇದ್ದವರು. ಅದಾದ್ಮೇಲೆ ಅವ್ರು ಅಪ್ಲೈ ಮಾಡ್ಬೇಕಾದ್ರೆ ಅವರ ಮಾರ್ಕ್ ಶೀಟ್, ಹತ್ತನೇ ತರಗತಿಯ ಮಾರ್ಕ್ ಶೀಟ್, ಇನ್ಕಮ್ ಸರ್ಟಿಫಿಕೇಟ್ ಮತ್ತೆ ಒಂದು ಫೋಟೋಗ್ರಾಫ್ ಅವರು ಅಪ್ಲೈ ಮಾಡ್ಬೇಕಾಗತ್ತೆ. ಸ್ಕಾಲರ್ಶಿಪ್ ಅನ್ನುವಂಥದ್ದು ಓಪನ್ ಆಗಿರುವಂತದ್ದು May sixteenth twenty twenty ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಲಾಸ್ಟ್ ಡೇಟ್, ಕೊನೆ ದಿನಾಂಕ ಬಂದ್ಬಿಟ್ಟು ಮೂವತ್ತು ಮೇ, ಸಾರಿ, ಮೂವತ್ತು ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಸೊ ನಾನೇನ್ ರಿಕ್ವೆಸ್ಟ್ ಮಾಡ್ತೀನಿ ಅಂದ್ರೆ, ನಿಮ್ಗೆ ಗೊತ್ತಿರೋ ಹಾಗೆ ನನ್ಗೆ ಇಲ್ಲಿ ನಮ್ಗೆ ನಮ್ಮ ಟೀಮ್ಗೆ ಬ್ಯಾಂಗ್ಳೂರಲ್ಲಿ ಇದ್ಕೊಂಡು ಉತ್ತರ ಕನ್ನಡ ಆಗಿರ್ಬೋದು, ಲೈಕ್ ಉತ್ತರ ಕರ್ನಾಟಕ ಆಗಿರ್ಬೋದು, ಬ್ಯಾಕ್ವರ್ಡ್ ಡಿಸ್ಟ್ರಿಕ್ಟ್ ಅಂತ ಏನ್ ಕರಿತೀವಿ, ಅದನ್ನ ರೀಚ್ ಔಟ್ ಮಾಡ್ಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ. ಈವನ್ ನಮ್ಮ ಸ್ಟೂಡೆಂಟ್ಸ್ ಹೆಲ್ಪ್ ಮಾಡಿದ್ರು ಕೂಡ, ವಾಲಂಟಿಯರ್ಸ್ ಇದ್ರು ಕೂಡ. ಸೊ ನಾನೇನ್ ರಿಕ್ವೆಸ್ಟ್ ಮಾಡ್ತೀನಿ ಅಂತಂದ್ರೆ, ಸೊ ಎಲ್ಲ ಕಡೆನೂ ನಮ್ಮ ಏನ್ ಇವಾಗ ಏನು ನ್ಯೂಸ್ ನ ಕೊಡ್ತಾ ಇದೀವಿ, ಅದನ್ನ ದಯವಿಟ್ಟು ಎಲ್ಲ ಕಡೆನೂ ಹಂಚ್ ಲೈಕ್ ಪ್ರಕಟಣೆ ಮಾಡ್ಬಿಟ್ಟು ಹಂಚ್ಕೊಂಡು, ಸೊ ನೀಡಿ ಸ್ಟೂಡೆಂಟ್ಸ್ ಯಾರಿರ್ತಾರೆ, ನೀಡಿ ಮತ್ತೆ ಎಲಿಜಿಬಲ್ ಸ್ಟೂಡೆಂಟ್ಸ್ ಯಾರಿರ್ತಾರೆ, ಅವ್ರಿಗೆ ದಯವಿಟ್ಟು ಈ ಮಾಹಿತಿ ಶೇರ್ ಆಗುವ ತರ ನೋಡ್ಕೊಳ್ಳಿ ಅಂತ.